ಇಲ್ಲಿವರೆಗೂ ಸಹಿತ ಹಾಲಿ ಶಾಸಕರು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ, ಕನಿಷ್ಠ ಸೌಜನ್ಯ.
ಒಂದು ನಿಮಿಷ ನನಗೆ ಸಂಪೂರ್ಣ ಒಂದು ನಿಮಿಷ ಸಂಪೂರ್ಣ ಮಾಹಿತಿ ಇಲ್ಲ.
ಸೌಜನ್ಯ ಸರ್, ಈಗ ಬಳ್ಳಾರಿಯಲ್ಲಿ
ನಾವು ಹೇಳೋದು ಸ್ವತಂತ್ರ ಮಾಡೋಕ್ಕೆ ತನಿಖೆ ಮಾಡೋಕ್ಕೆ ಸ್ವತಂತ್ರ ಇದೆ. ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ಲಾ ಮಿನಿಸ್ಟ್ರು, ಜಿಲ್ಲಾ ಮಂತ್ರಿಗಳೆಲ್ಲ ಹೋದ್ರಲ್ಲ, ಜಿಲ್ಲಾ ಮಂತ್ರಿಗಳು ಇಡೀ ಪೊಲೀಸ್ ವ್ಯವಸ್ಥೆ ಅವ್ರ ಕೈಗಿದ್ದಲ್ಲ, ತನಿಖೆ ಮಾಡಲಿ.
ಸರ್, ಈಗ ಯಾವ ಇಲಾಖೆ ಆದ್ರೂ ಸ್ಥಳೀಯ ಶಾಸಕರನ್ನ ಗಮನಕ್ಕೆ ಬರ್ಲಾರ್ದಂಗೆ ಏನು ಮಾಡಕ್ಕಾಗಲ್ಲ ಸರ್.
ತನಿಖೆ ಮಾಡೋಕ್ಕೆ ಶಾಸಕರು ಬೇಡ ಅಂದಾರ?
ಒಂದ್ ಹೇಳ್ತೀನಿ ಸರ್, ಒಂದ್ ಹೇಳ್ತೀನಿ, ಒಂದ್ ಕೇಳಿ ಸರ್.
ಅಣ್ಣ, ಇದು ತಪ್ಪಿದು. ಈಗ ಅಣ್ಣ, ಈಗ ಸರ್ಕಾರಕ್ಕೆ ಓವರ್ಟೇಕ್ ನೋಡಿ, ಇವ್ರು ಹೇಳ್ತಿರಲ್ಲ ಮಾಧ್ಯಮ ಸ್ನೇಹಿತರು, ಇದು ಸುಳ್ಳು.
ಈಗ
ಶಾಸಕರು ಬಿಟ್ಟಿರೋ ಮಾಡಿ, ಶಾಸಕರು ಹೇಳಿದ್ದು ಯಾವುದು ವರ್ಗಾವಣೆ ಮಾಡಲ್ಲ. ಈ ಸರ್ಕಾರ ಅವ್ರಿಗೆ ಬೇಕಾದ್ರೆ ಮನ ಬಂದದ್ದೇ ಟ್ರಾನ್ಸ್ಫರ್ ಮಾಡಿ ವರ್ಗಾವಣೆ ಮಾಡಿ ಮಾಡ್ತಾರೆ.
ಅಲ್ಲಿ ಯಾರು ಆಡಳಿತದೊಳಗೆ ಇರ್ತಾರ ಅವ್ರು
ಸರ್, ಈಗ ಒಂದು
ಸರ್
ಮಾಡ್ತಾರೆ.
ಸರ್, ಆಯ್ತು
ಈಗ ಏನಿಲ್ಲ ಸರ್, ನೀವು ಗಂಗಾವತಿ ಮಾಜಿ ಶಾಸಕರು ಸರ್, ಒಂದ್ ವೇಳೆ ನೀವು ಈಗ ಶಾಸಕರಾಗಿದ್ದಿದ್ರೆ
ರೂಲಿಂಗ್ ಯಾರಿದ್ದ ಅವರೇ. ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತೀವಿ ಸತ್ಯ.
ಈಗ ಪಾದಯಾತ್ರೆ ಎಲ್ಲ ಮಾಡಿದ್ರಿ ನೀವು, ಬಿಜೆಪಿ MLA ಅದಾರಂತ ಪಾದಯಾತ್ರೆ ಹೋಗಲ್ರಿ ನೀವು ಅಲ್ಲಿಗೆ ಗಂಗಾವತಿಗೆ.
ಎಲ್ಲಿಗೆ
ಅಣ್ಣ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತೀವಿ. ಮಾಧ್ಯಮ ಸ್ನೇಹಿತರು ನಿಮ್ಮ ಸಹಕಾರನೂ ಬೇಕು. ಧನ್ಯವಾದಗಳು.
ಸರ್
ಚಂದ್ರ
ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಇಬ್ರು ಸಚಿವರು ಇದಾರೆ ಅಂತಂದೇಳಿ.
ಆಯ್ತಣ್ಣ, ಒಂದು ನಿಮಿಷ
ಸರ್ ಕುಂದ್ರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ಸರ್.
ಸರ್, ಚಿತ್ರನಗರಿ ರನ್ಯಾ ಕೇಸಲ್ಲಿ ಇಬ್ಬರು ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಇದ್ದಾರೆ ಅನ್ನೋದು ಬಿಜೆಪಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು?
ಈಗ ಈ ರನ್ಯಾ ಕೇಸ್ನಲ್ಲಿ ಸ್ಮಗಲ್ ಸುಮಾರು 25 ಕೋಟಿ ಸ್ಮಗ್ಲಿಂಗ್ ಆಗಿದೆ. ನಾವು ಹೇಳ್ತಿದ್ವಿ, ಪೊಲೀಸ್ ಏನು ವ್ಯವಸ್ಥೆ, ಈ ಸರ್ಕಾರದ ಪ್ರಭಾವಿ ಸಚಿವರ ಸಹಕಾರದಿಂದ ಸ್ಮಗ್ಲಿಂಗ್ ಆಗ್ತಾ, ಅದೇನು ಹೇಳಿದ್ದು, ಇಡೀ ಭ್ರಷ್ಟಾಚಾರ ವ್ಯವಸ್ಥೆ ಹದಗೆಟ್ಟೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ, ಇವೆಲ್ಲವೂ ಸರ್ಕಾರದ ವೈಫಲ್ಯಗಳು. ಅದಕ್ಕೋಸ್ಕರ ಹೇಳ್ತೀರಿ, ಸರ್ಕಾರದ ವೈಫಲ್ಯಗಳನ್ನು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ. ಜನರ ಮನೆ ಬಾಗಿಲಿಗೆ ಈ ಭ್ರಷ್ಟಾಚಾರವನ್ನು ಮತ್ತು ಸರ್ಕಾರದ ವೈಫಲ್ಯ ತಲುಪಿಸಿ ಈ ಸರ್ಕಾರವನ್ನು ಮನೆಗೆ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ 2028ರ ಅಥವಾ ಈ ಅಷ್ಟರೊಳಗೆ ಈ ಶೇರಿಂಗ್ನಲ್ಲಿ ಹೊಡೆದಾಡ್ತಾ ಇದ್ದಾರೆ ನೋಡಿ, ಶೇರಿಂಗು ಹೊಡೆದಾಡ್ತಾ ಇದ್ದಾರೆ. DK Shivakumar ಸಿದ್ದರಾಮಯ್ಯನವ್ರ ಮಧ್ಯೆ ಸಂಘರ್ಷ ಆಗ್ತದೆ. ಮೊನ್ನೆ ಇವರೇ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರೆ, ನೀವು ಹಿಂಗೆ ಹೋಗ್ಬಾಡ್ರಿ, ಹಿಂಗೆ ಹೋಗ್ರಿ, ಒಂದು ಗೂಡ್ರಿ, ಹತ್ತಿರ ಹತ್ತಿರ ಬಾ ಅಂತ ಹೇಳಿದಾರೆ ಅವರು. ನೀವು ಒಂದಾಗ್ರಿ ಅಂತ ಹೇಳಿದರೆ ಅವ್ರು ಒಂದಾಗಲ್ಲ. ಕೆಲವರು DK Shivakumar ಪರವಾಗಿ ಹೇಳಿಕೆ ಕೊಡ್ತಾರೆ, ಸಿದ್ದರಾಮಯ್ಯನ ಪರ ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿದರೆ 100ಕ್ಕೆ 100 ಈ ಸರ್ಕಾರ ಬಹುಶಃ 2028ರವರೆಗೂ ಮುಂದುವರಿಯಲ್ಲ. ಇನ್ನೊಂದು 4-5 ತಿಂಗಳು ಏನು ಬಜೆಟ್ ಅಧಿವೇಶನ ಚರ್ಚೆ ಆದಮೇಲೆ ಶೇರಿಂಗ್, ಪವರ್ ಶೇರಿಂಗ್ ಗದ್ದಲ ಸ್ಟಾರ್ಟ್ ಆಗುತ್ತೆ. 100ಕ್ಕೆ 100 ಸರ್ಕಾರ ಪತನ ಆಗುತ್ತೆ. ರಾಜ್ಯದಲ್ಲಿ ಉತ್ತಮವಾದ ಆಡಳಿತ ಯಡಿಯೂರಪ್ಪ ನೇತೃತ್ವ ಕೊಟ್ಟಿದ್ವಿ. ಮುಂದೆ ನಾವೇ ಸೂರ್ಯಚಂದ್ರ ಸತ್ಯ BJP ಅಧಿಕಾರಕ್ಕೆ ಬರ್ತೀವಿ. ಧನ್ಯವಾದಗಳು.
ಸರ್, ಈಗ ಇಬ್ರು ಸಚಿವರು
ಯಾ CBIಯಿಂದ ತನಿಖೆ ಮಾಡ್ತಿದ್ರೆ ಗೊತ್ತಾಗುತ್ತೆ.
ಸರ್, ಈಗ ನೆಕ್ಸ್ಟ್
ಸರ್, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಿಎಂ ಯಾರಾಗ್ಬೋದು ಸರ್? ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಿಎಂ
ನಿರ್ಣಯ ಅಲ್ಲ ಅಣ್ಣ, ನೋಡಿ ಕಾದ್ ನೋಡಿ, ಕಾದ್ ನೋಡಿ.
ಬರ್ರಿ, ಊಟ ಮಾಡಿ ಬರ್ರಿ. ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.